ಲೈಲೈಂತ ಕಾಂಗ್ರೆಸ್ ಥ್ಯಾಂಕ್ ಯು ಈಗ ನಾನು ಬದಲು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ನಮ್ಮ ಆದಿನಾರಾಯಣ ವಿಶ್ವಾಸ ಬಿಟ್ಟು ಬಂದಿರತಕ್ಕಂಥ ನನ್ನ ಅಕ್ಕ ತಂಗಿಯ ತಾಯಿ ಅಂದ್ರೆ ಅಷ್ಟಾಂಗವಾಗಿ ನಾನು ನಮಸ್ಕಾರ ಮಾಡಕ್ಕೆ ಇಚ್ಛೆ ಪಡ್ತೀನಿ ಯಾಕಂತಂದ್ರೆ ನಮ್ಮ ಮೇಲೆ ನಂಬಿಕೆ ನೀವು ಬಂದಿದ್ದೀರಾ ನಿಮ್ಮ ನಂಬಿಕೆಯನ್ನು ನಾವು ಇದು ಮಾಡಲ್ಲ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಈ ಮುಲ್ಬಾಲ್ ತಾಲೂಕಲ್ಲಿ ಸತತವಾಗಿ ಸಮಾಜ ಸೇವೆಯಲ್ಲಿ ಹದಿನೈದು ಇಪ್ಪತ್ತು ವರ್ಷಗಳು ಮಾಡಿದ್ರು ಕಾರಣಾಂತರಗಳಿಂದ ಈಗ ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿಗೆ ಶಾಸಕರಾಗಿ ಹೋಗ್ಬೇಕಾಗಿ ಬಂತು ಕೋಲಾರಲ್ಲಿ ಹದಿನೈದು ದಿವಸಕ್ಕೆ ಹೋದ್ರೆ ಹದಿನೈದು ದಿವಸದಲ್ಲಿ ಹದಿನೈದು ಅಲ್ಲಿ ಶಾಸಕರ ಮಾಡಿದರು ಶಾಸಕರ ಆಗಬೇಕಾಗಿದ್ರೆ ಇಲ್ಲಿನ ತಾಯಂದಿರ ಆಶೀರ್ವಾದ ಅದ ಮೇಲೆ ಬಿದ್ದಿದೆ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಲ್ಲಿ ಎಮ್ ಎಲ್ ಎ ಆಗಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇದೆ ಯಾಕಂತಂದ್ರೆ ಇಲ್ಲಿ ಮನೆ ಮಾತಾಗಿದ್ದ ಮನೆಯ ಮಗನಾಗಿದ್ದ ಆ ಒಂದು ಸ್ಥಾನ ಖಾಲಿ ಆಗೋಯ್ತು ಇಲ್ಲಿ ನಮಗೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂತಂದಾಗ ನನ್ನನ್ನು ಅಧ್ಯಕ್ಷ ಮಾಡಿದ್ರು ಅಧ್ಯಕ್ಷ ಮಾಡಿದಾಗ ಕೊತ್ತ ಮುಂದೆ ಆ ಕಡೆ ಹೋಗ್ಬಿಟ್ಟ ಇಲ್ಲಿ ಎಮ್ ಎಲ್ ಎ ಸೋತೋದು ನಾವು ಹೆಂಗ್ ಪಕ್ಷ ಕಟ್ಟೋದು ಅಂತ ಒಂದು ಭಯ ಇತ್ತು ಆ ಭಯ ನೀಗಿಸುವುದಕ್ಕೆ ಇವತ್ತು ಕೊತ್ತೂರು ಮಂಜಿನ ರೂಪದಲ್ಲಿ ಇನ್ನೊಬ್ಬ ಕೊತ್ತೂರು ಚಿಕ್ಕಪ್ಪ ಕೊತ್ತೂರು ಮಂಜಿನ ಆದಿನಾಥ್ ಬಂದಿದ್ದಾನೆ ಆದಿನಾರಾಯಣ ಬಂದಿದ್ದಾನೆ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಈ ಆದಿನಾರಾಯಣ ಕೂಡ ಮುಲ್ಬಾಲ್ ತಾಲೂಕಲ್ಲಿ ಶಾಸಕರನ್ನಾಗಿ ಮಾಡುವಂಥ ಶಕ್ತಿ ನಿಮ್ಮಲ್ಲೇ ಇದೆ ನೀವೇ ಮಾಡ್ಬೋದು ಹಂಗಾಗಿ ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ ಈ ಕಾರ್ಯಕ್ರಮ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಹೆಸರು ಯಾರ್ದು ಹೇಳಲ್ಲ ದಯವಿಟ್ಟು ಕ್ಷಮಿಸಬೇಕು ಎಲ್ರಿಗೂ ಸುತ್ತ ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನನ್ನ ಅಕ್ಕ ತಂಗಿಯ ತಾಯಂದರು ನಿಮ್ಮೆಲ್ರಿಗೂ ಸುತ್ತ ಈಗ ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವೋ ಇದು ತಾಲ್ಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ ಈಗ ಅಂದರೆ ಪ್ರತಿ ಗ್ರಾಮದಿಂದ ಇಬ್ಬರು ಮೂರು ಜನ ಕಾಂಗ್ರೆಸ್ ಪಕ್ಷದ ವಾಲಂಟೀರ್ಗಳಾಗಿ ಬಂದಿದ್ದಾರೆ ಈ ವಾಲಂಟೀರ್ಗಳ ಕೆಲಸ ಏನು ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ರಾಜಕೀಯ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡ್ತೀವಿ ನಿಮ್ಗೆಲ್ರಿಗೂ ಶಕ್ತಿ ತುಂಬುವಂಥ ಕೆಲಸ ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡ್ತೀವಿ ಆ ನಿಟ್ಟಿನಲ್ಲಿ ನಿಮ್ಮನ್ನು ಇವತ್ತು ಗುರುತಿಸಿ ಉದಾಹರಣೆ ಕೇಳ್ತೀನಿ ಸುಬ್ಬಮ್ಮ ನಿಲ್ಸ್ಕೊ ದೇವರ ಸಮುದ್ರಮ್ಮ ಸುಬ್ಬಕ್ಕ ಈಗ ಸುಬ್ಬಕ್ಕ ಇದ್ದಾಳೆ ಆ ಊರಲ್ಲಿ ಐ ಎಮ್ ಎ ನಮ್ಮ ಲೀಡ್ರು ಆ ಊರಲ್ಲಿ ನೆಕ್ಸ್ಟು ನಮ್ಮ ಎಂ ಜಿ ಅಲ್ಲಿ ಮಾಡತಕ್ಕಂಥ ಒಂದು ಏನು ಕಾರ್ಯಕ್ರಮ ಇದೆಯೋ ಇಪ್ಪತ್ತು ಜನ ಪಾಸ್ ಕೊಡ್ತೀವನಿಗೆ ಎಷ್ಟಂದ್ರೆ ಅಷ್ಟು ಯಾರಂದ್ರೆ ಅವ್ರು ಬಂದು ಯಾರಂದ್ರೆ ನುಗ್ಗಕ್ಕಾಗಲ್ಲ ಎಷ್ಟು ಜನ ಅಂದರೆ ಅಷ್ಟು ಬರಕ್ಕಾಗಲ್ಲ ಬಹಳ ಶಿಸ್ತುಬದ್ಧವಾಗಿ ಮಾಡೋಣ ಇಪ್ಪತ್ತು ಪಾಸ್ ಆಮೇಲೆ ಕೈ ಕೊಡ್ತೀವಿ ಕಾಂಗ್ರೆಸ್ ಪಕ್ಷದ ಮೇಲೆ ಯಾರು ಪ್ರೀತಿ ಇದೆ ಯಾರಿಗೆ ವಿಶ್ವಾಸ ಇದೆ ಅವರು ಮಾತ್ರ ಕೊಡಲಿ ಪಾಸ್ ಕಾಂಗ್ರೆಸ್ ಬಾವುಟ ಹಿಡ್ಕೊಳ್ಳತ್ತೆ ಅವ್ರು ಬರಲಿ ಕಾಂಗ್ರೆಸ್ ಬಾವುಟ ಕಾಯಿ ಕೆಳಗಡೆ ಹಾಕ್ಬಿಟ್ಟು ದುಡಿಯೋ ಅವ್ರು ಬೇಕಾಗಿಲ್ಲ ಈಗ ಯಾಕೆ ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇದು ಹೇಳ್ತಾ ಇದ್ದೀನಿ ಅಂದರೆ ಕುಕಮ್ಮ ಕುಕದಲ್ಲಿ ರಮ್ಮ ದೇವಮ್ಮ ಹಮ್ಮಿ ಓಕೆ ನಿಮಗೂ ಅಷ್ಟೆ ನಿಮ್ಮ ಏನು ನಿಮ್ಮ ಅಲ್ಲಿ ಇರ್ತೋ ಅವರು ಕರ್ಕೊಂಬರೋಂಥ ಜವಾಬ್ದಾರಿ ನಿಮ್ದೇ ಪುನಃ ಅವರಿಗೆ ಸೀರೆಗಳು ಕೊಟ್ಟು ಅರಸಿನ ಕೊಟ್ಟು ಕುಂಕುಮ ಕೊಟ್ಟು ಬಳೆ ಕೊಟ್ಟು ನಾವು ಏನು ಬ್ರಾಹ್ಮಣರು ಕರೆಸಿರ್ತೀವಿ ಪೂಜೆ ಮಾಡಿಸ್ತೀವಿ ಪೂಜೆ ಮಾಡಿ ಅಚ್ಚತ್ತುಗಳವ್ರಿಗೆ ಹಾಕಿ ದೀರ್ಘ ಸುಮಂಗ್ಲಿ ಭವ ನೀನು ನೂರು ವರ್ಷ ಬಾಳ್ಬೇಕು ನೀನು ನಮಗೆ ಅಕ್ಕ ತಂಗಿ ತಾಯಿ ಆಗಿರಬೇಕು ಅಂತೇಳಿ ಒಬ್ಬ ಮನೆ ಮಗನಾಗಿ ನಿಮ್ಮ ಅಣ್ಣನಾಗಿ ತಮ್ಮನಾಗಿ ಮಗನಾಗಿ ಅದನ್ನ ಒಂದು ಸಂಕಲ್ಪನ ಮಾಡುವಂಥ ಒಂದು ದಿನ ಮಾಡ್ತಾ ಈ ಸಂಕಲ್ಪ ಮಾಡೋದರಲ್ಲಿ ಇವತ್ತಂತೂ ನನಗೆ ಭಾಳ ಭಯ ಇತ್ತು ಏನು ಅಂತಂದರೆ ಒಂದು ಸಾವಿರ ಜನಕ್ಕೆ ಬಿರಿಯಾನಿ ಮಾಡಿಬಿಟ್ರಿ ಅಂತಂದ್ರೂ ನಾನು ಏನು ರಾತ್ರಿ ಹೋಗಿಬಿಟ್ಟಿದ್ದೆವು ಮುನ್ನೂರು ಕೆ ಜಿ ಚಿಕನ್ ತಂದುಬಿಟ್ಟು ಬಿರಿಯಾನಿ ಮಾಡ್ರಿಂದೆ ಆಮೇಲೆ ಬರ್ತಾರೆ ಏನು ಒಂದು ವೇಳೆ ಬಿರಿಯಾನಿ ಇಷ್ಟು ಉಳಿದೋ ಆದರೆ ಏನು ಮಾಡೋದು ಅಂತ ಚಿಂತೆ ಆಯಿತು ಇವಾಗ ನನಗೆ ತೃಪ್ತಿಯಾಗಿದೆ ನೀವೆಲ್ಲ ಸೇರಿದ್ದೀರಾ ಭಾಳ ಶಾಂತ ಚಿತ್ರಾಗಿ ಈ ಸಭೆಯನ್ನು ನಡೆಸ್ಕೊಟ್ಟಿದ್ದೀರಾ ಇನ್ನೂ ಸ್ವಲ್ಪ ಹೊತ್ತು ಊಟ ಕ್ಲೀನಾಗಿ ಮಾಡಿಕೊಂಡು ಹೋಗಬೇಕು ಎಂಟು ದಿನಗಳಲ್ಲಿ ನಿಮ್ಗೆ ಒಳಗಡೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಒಂದು ಹತ್ತತ್ತು ಪಂಚಾಯಿತಿಯನ್ನು ಇಲ್ಲಿ ಕರೆಸ್ತೀವಿ ಕರೆದಾಗ ಬಟ್ಟೆ ನಿಮ್ಗೆ ಕೊಟ್ಟು ಕರೆಸ್ತೀವಿ ಈ ಬಟ್ಟೆಯನ್ನು ಹೋಗಿ ಹೊಲಿಸ್ಕೊಂಡು ಈ ಬಟ್ಟೆಯನ್ನು ಧರಿಸ್ಕೊಂಡು ಎಂಟನೇ ತಾರೀಕು ಬರಬೇಕು ಎಂಟನೇ ತಾರೀಕು ಬಂದಾಗ ನಿಮ್ಮ ಜವಾಬ್ದಾರಿ ಏನಿರುತ್ತೆ ಅಂದ್ರೆ ಒಂದು ಗ್ರಾಮ ಪಂಚಾಯಿತಿಯವರು ಒಂದು ಲೈನಲ್ಲಿ ಕೂತ್ಕೋಬೇಕು ಇಪ್ಪತ್ತು ಜನ ಆ ಇಪ್ಪತ್ತು ಜನನ್ನ ನೀವೇ ನೋಡ್ಕೋಬೇಕು ಇವತ್ತು ಯಾರು ನೀವು ಬಂದಿದ್ದೀರೋ ನೀವೇ ನಮ್ಮ ಲೀಡರ್ಗಳು ನೀವೇ ನೋಡ್ಕೋಬೇಕು ನಿಮಗೆ ಪಾಸ್ಗಳು ಕೊಟ್ಟಿರ್ತೀವಿ ಆಮೇಲೆ ಅವ್ರಿಗೆ ಬಟ್ಟೆ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ಆಗಲಿ ಪಕ್ಷದ ಸಂಘಟನೆಗೆ ಆ ಊರಿಗೆ ಬರಬೇಕಾದ್ರೆ ನಿಮ್ಮನ್ನು ನೋಡಿ ಆಮೇಲೆ ಊರೊಳಗೆ ಹೋಗೋದು ನಾವು ನಿಮ್ಮನ್ನು ಮಾತಾಡ್ಸ್ಕೊಂಡು ಆಮೇಲೆ ಊರೊಳಗೆ ಹೋಗೋದು ಯಾಕಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ನೂರ ಮೂವತ್ತೆಂಟು ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳನ್ನ ಗೆಲ್ಲಿಸ್ಕೊಂಡಿದೆ ಅಂತಂದರೆ ಕೇವಲ ಈ ಐದು ಗ್ಯಾರಂಟಿಗಳು ಮತ್ತು ಈ ಶಕ್ತಿಯಿಂದ ಮಾತ್ರ ನಿಮ್ಮಿಂದ ಮಾತ್ರ ಚಪ್ಪಲ್ ಸೆಟ್ಲಾಕ ಗೌರವ ಇಲ್ಲಿ ಮೀನಿಂಟಿಕ ಇದೆ ಗೌರ್ಮೆಂಟ್ ಉಳ್ಳಿತ್ತು ಎಮ್ ಎಲ್ ಎವರನ್ನ ಉಂಡತ್ತು ಆ ಪಂಚಾಯಿತಿ ಹೊಡೆದೇ ಓಕೆ ಈಗ ಇದನ್ನು ಇಲ್ಲಿ ಈ ವರ್ಷ ಮಾಡ್ತೀವಿ ನೆಕ್ಸ್ಟ್ ಇಯರ್ ಪ್ರತಿ ಹೋಬಳಿಗೂ ಸಭೆಯನ್ನು ಮಾಡ್ತೀವಿ ಅಲ್ಲೇ ಈ ಒಂದು ದೀರ್ಘ ಸುಮಂಗಲಿ ಭವ ಮಡಲು ತುಂಬುವ ಕಾರ್ಯಕ್ರಮನ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ ಮೂರನೇ ವರ್ಷಕ್ಕೆ ಇದೇ ಆದಿನಾರಾಯಣ ಮೊತ್ತವರ ಹೆಂಡತಿ ಅವರ ದಂಪತಿಗಳಿಬ್ಬರೂ ಸೇರಿ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಬರುವಂಥ ಒಂದು ಕಾರ್ಯಕ್ರಮ ಕೂಡ ರೂಪಿಸ್ತೀವಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಅವರಿಬ್ಬರು ಬಂದು ನಿಮ್ಮ ಆಶೀರ್ವಾದ ಪಡೆದು ಅಲ್ಲೇ ದೀರ್ಘ ಸುಮಂಗಲಿ ಭಾವು ಆಶೀರ್ವಾದ ಮಾಡಿ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ಅದಕ್ಕೆಲ್ಲ ಕೂಡ ನಿಮ್ಮ ಶಕ್ತಿ ನಿಮ್ಮ ಸಹಕಾರ ನಿಮ್ಮ ವಿಶ್ವಾಸ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಇರಬೇಕು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕೊಟ್ಟೋ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇದ್ವಿ ಈಗ ಕೆಲವರು ಅನ್ಕೋಬಹುದು ಇನ್ನೂ ಮೂರು ವರ್ಷ ಇದೆ ಆದರೆ ನಾನು ಆವಾಗಲೇ ಸ್ಪೀಡಾಗಿ ಹೋಗಿದ್ದಾನೆ ಅಂತ ಆ ನನಗೋಸ್ಕರ ಅಲ್ಲ ಈ ಸ್ಪೀಡು ಈ ಸ್ಪೀಡ್ ಏನಾದರೂ ಆಗಿದೆ ಅಂತಂದರೆ ಮುಂದಿನ ದಿನಗಳಲ್ಲಿ ತಾಲ್ಲ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ ಜಿಲ್ಲಾ ಪಂಚಾಯಿತಿ ಬರ್ತಾ ಇದೆ ತಾಲೂಕ್ ಪಂಚಾಯಿತಿ ಬರ್ತಾ ಇದೆ ಮುನ್ಸಿಪಾಲ್ಟಿ ಬರ್ತಾ ಇದೆ ಈ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷನ ಕೆಲ್ಸ್ಕೋಬೇಕು ಅಂತಂದಾಗ ನನ್ನ ಎಲೆಕ್ಷನ್ ಬಂದಾಗ ನಾನು ಬರ್ತೀನಿ ಅಂತ ಹೇಳ್ತಾ ಇಲ್ಲ ಅದನ್ನು ಈ ಮುಲ್ಬಾರ್ ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದ ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು ಮಾತ್ರ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾತ್ರ ಇಪ್ಪತ್ತ್ಮೂರರಲ್ಲಿ ಬಂದಾಗ ನಮಗೆ ಚುನಾವಣೆ ನಡೆಸೋ ಟೈಮ್ ಇರಲಿಲ್ಲ ಕೊನೆ ದಿನ ಆತನಿಗೆ ಕಾಂಗ್ರೆಸ್ ಬಿ ಫಾರಂ ಇಲ್ಲಿ ವೇದಿಕೆಯಲ್ಲಿ ಎಲ್ಲ ನಾಯಕರ ಒಂದು ಶ್ರಮದಿಂದ ಯಾವತ್ತು ಬಿ ಫಾರಂ ಬಂತು ಆ ಬಿ ಫಾರಂ ಎತ್ಕೊಂಡ್ ಬಂದಾಗ ಈ ಮುಲಬಾಲ್ ತಾಲೂಕಲ್ಲಿ ಗುರ್ಸಿ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ಆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿರ್ತಕ್ಕಂಥ ನನ್ನ ತಂಗಯ ತಾಯಿ ಅಂದ್ರು ಅಣ್ಣಂದ್ರು ತಮ್ಮದ್ರು ಕೂಡ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೃತಜ್ಞತೆ ನಾನು ಇಚ್ಛೆ ಪಡ್ತೀನಿ ಯಾಕಂದ್ರೆ ಅದನ್ನ ಮುಖ ನೋಡಿರಲಿಲ್ಲ ಅವಾಗ ಅಂತಾದ ಅವತ್ತು ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ಈಗ ಸಕ್ರಿಯವಾಗಿ ತೊಡಿಸ್ಕೊಂಡು ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಹೋಗುವಂಥ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡು ಹೋಗ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ನಾನು ನಿಮ್ಮಲ್ಲೆಲ್ಲರೂ ಪ್ರಾರ್ಥನೆ ಮಾಡೋದು ಇಷ್ಟೇ ಏನಿವಾಗ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಐದು ಗ್ಯಾರಂಟಿಗಳು ಕೊಡ್ತಾ ಇದೆಯೋ ಆ ಐದು ಗ್ಯಾರಂಟಿಗಳು ಮುಂದುವರಿಬೇಕು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು ಅಂತಂದ್ರೆ ಗುಲಬಾಲಲ್ಲಿ ಕಾಂಗ್ರೆಸ್ ಪಕ್ಷ ನೀವು ಗೆಲ್ಲಿಸ್ಬೇಕು ನೀವು ಕಾಂಗ್ರೆಸ್ ಮತ ನೀಡಿ ಅನ್ನು ಆಶೀರ್ವಾದ ಮಾಡಿದಾಗ ಈ ಐದು ಗ್ಯಾರಂಟಿಗಳು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ నోడి ఈ కదుర ఇదే గురుము గురుముకి ఉల్ ఉలు కొట్ పెడతారు గాఢదికి కడుపునే పట్ట అది ఉల్లు పెడతా నాకు పెట్లేదు అంత పెట్టేది డావెట్ మేస్కొపోయేది గురు పెట్టేది హలో కారణం ఏమంటే గురుము అట్లా మోస్తుంది హెవత్ నమ్మ సర్కార ఏను నమ్మ హణుమక్ గ్యారెంటీ కొట్టరే ಅವ್ರ ಆಶೀರ್ವಾದ ಮಾಡ್ತಾರೆ ಅಂತಂದ್ರು ಅದೇ ರೀತಿಯಾಗಿ ಈಗ ನಮ್ಮ ನಾಯಕರಾದಂಥ ಸಿ ವಿ ಗೋಪಾಲ್ ಅವರು ಬೆಳಿಗ್ಗೆ ಕರೆದಿದ್ದೆ ಪಾಪ ಎಲ್ಲೋ ಹೋಗ್ಬೇಕಣ್ಣ ನನಗೆ ಯಾರು ನಮ್ಮ ಸ್ವಾಮೀಜಿ ಬರ್ತಾ ಇದ್ದಾರೆ ಸ್ವಾಮೀಜಿ ಜೊತೆ ಹೋಗಿ ಬರ್ತೀನಿ ಬಂದಿದ್ದಾರೆ ಅವರಿಗೆ ಧನ್ಯವಾದಗಳು ಅವರಿಗೆ ಅನುಭವಿಸ್ತಾ ಇದ್ದೀನಿ ಈಗ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ ಮುಂದಿನ ದಿನಗಳಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಪಂಚಾಯತ್ ವೈಸ್ ಫಿಕ್ಸ್ ಮಾಡ್ತೀವಿ ಹತ್ತತ್ತು ಪಂಚಾಯತ್ ಕರ್ಸ್ಕೊಳ್ತೀವಿ ಅವರಿಗೆ ಬಟ್ಟೆ ಕೊಟ್ಟು ಕಳಿಸ್ಕೊಡ್ತೀವಿ ಮುಂದಿನ ತಿಂಗಳ ಎಂಟನೇ ತಾರೀಕು ಪುನಃ ನೀವು ನಿಮ್ಮ ಊರಿಂದ ನಾ ಇಪ್ಪತ್ತು ಇಪ್ಪತ್ತೇನನ್ನು ಕರ್ಕೊಂಡು ಬರುವಂಥ ಒಂದು ಜವಾಬ್ದಾರಿ ತಗೋಬೇಕು ಆ ರೀತಿ ಈ ಸಲ ಇಪ್ಪತ್ತು ಜನ ಕೊಡೋಣ ನೆಕ್ಸ್ಟ್ ಇಯರ್ ನಲವತ್ತು ಜನ ಕೊಡೋಣ ಇನ್ನೊಂದು ನೆಕ್ಸ್ಟ್ ಇಯರ್ ಗ್ರಾಮಕ್ಕೆಲ್ಲನು ಕೊಡೋಣ ಆ ಒಂದು ಕಾರ್ಯಕ್ರಮ ಮಾಡೋಣ ಅದು ಏನು ಮಾಡಿದ್ರು ಕೂಡ ನಿಮ್ಮ ಮುಖಾಂತರ ಮಾಡ್ತೀವಿ ನೀವು ವಾಲಂಟೀರ್ಸ್ ಏನು ಹೆಸರು ಕೊಟ್ಟಿದ್ದೀರೋ ಅವರು ದಯವಿಟ್ಟು ಈ ಕೆಲಸದಲ್ಲಿ ತೊಡಗಿಸ್ಕೊಂಡು ಕಾಂಗ್ರೆಸ್ ಪಕ್ಷನ ಬೆಳೆಸೋ ನಿಟ್ಟಿನಲ್ಲಿ ನಿಮ್ಮ ಆಶೀರ್ವಾದ ಪ್ರೀತಿ ವಿಶ್ವಾಸ ಇರಲಿ ಅಂತ ಕೋರುತ್ತ ಈಗ ಹೌದು ಕೆಲವರು ಕೇಳ್ಬೋದು అదే నువ్వు మహిళలు మాత్ర సీరే కొన్సర్ హాక్ కొతాయిల్ అంత ప్రశ్నే బర్బు ఉండపా అమ్మా మీరెవ్ చెప్పమ్మా నేను చెప్పే బీక మాత్రం మోట్లు ఇచ్చి మగవాళ్ళకి ఇస్తా ఉండేది అడిగితే మేమేం చెప్పల్ ఫిజిషియా ఏమూ హోడి నమ్మ మాజీ చైర్మన్ ఒష ಎಲ್ಲರಿಗೂ ನಮಸ್ಕಾರ ಇವತ್ ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಯಾವ ಪಾರ್ಟಿನಲ್ಲಿ ಇಲ್ಲದೆ ಇರುವಂತ ಅದ್ಭುತವಾದ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ ಈ ಕಾರ್ಯಕ್ರಮವಾಗಿ ಇವಾಗ ನೀಲ್ಕಂಠ್ಣ ಅವ್ರು ಹೇಳಿರೋದು ಏನಂದ್ರೆ ಹೆಣ್ಮಕ್ಳಗ್ ಮಾತ್ರ ಕೊಡ್ತಾರೆ ಗಂಡ್ಮಕ್ಳು ಕೊಡೋಲ್ಲ ಅಂತ ಹೇಳ್ತಾರೆ ಹೆಣ್ಮಕ್ಳಿಗೆ ಏನು ಕೊಡ್ತಾರೆ ಅಂದ್ರೆ ವರ್ಷಕ್ಕೊಂದ್ಸಲಿ ಯಾವ್ದೋ ತವ್ರ ಮನೆಯಲ್ಲಾಗ್ಲಿ ಹೆಣ್ಮಕ್ಳನ್ನ ಕರೆದು ಹರ್ಷಣ ಕುಟುಂಬ ಕೊಡೋ ಸಂಪ್ರದಾಯ ಇದೆ ಕೊಡ್ತಾರೆ ಅದೇ ರೀತಿ ಹೊಸದಾಗಿ ಮದುವೆ ಆಗಿರೋ ಕೂಡ ಪಂಚೆ ಶರ್ಟ್ ಟವಲ್ ಕೊಟ್ಟೆ ಕೊಡ್ತಾರೆ ಯಾವ್ದು ಕೊಡದಿರ ಅಂತ ಇರೋದಿಲ್ಲ ಈ ಸರಿ ಏನೋ ತೀರ್ಮಾನ ಮಾಡ್ಬೇಕು ಅಂತ ಇದಾರೆ ನೀಲ್ಕಂಠ್ ಅವ್ರಿಗೂ ಕೂಡ ಮಾಡಿದ್ರೆ ಇನ್ನೂ ಒಳ್ಳೇದಾಗತ್ತೆ ನಮ್ ಕಾಂಗ್ರೆಸ್ ಇನ್ನ ಹೆಚ್ಚಾಗಿ ಬೆಳೆಯುತ್ತೆ ಜೈ ಕಾಂಗ್ರೆಸ್ ಈಗ ಈಗ ನನ್ನ ತಂಗಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಹೇಳಿದ್ರು ಈಗ ಅವ್ರು ತಮಾಷೆಗೆ ಹೇಳಿದ್ರು ಇನ್ನೊಂದಕ್ಕೆ ಹೇಳಿದ್ರು ಅದನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಕುಟುಂಬಕ್ಕೂ ಗಂಡಸರು ಕೂಡ ಬಟ್ಟೆ ಕೊಟ್ಟು ಒಂದು ಪೂಜೆ ಮಾಡಿ ಅವ್ರಿಗೂ ಇವರು ಕೂಡ ಕೊಡುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ಡೆಫಿನೆಟ್ ಆಗಿ ಮಾಡ್ತೀವಿ ಅದನ್ನ ಮಾಡೋಣ ಇವತ್ತು ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಏನು ನೀವು ಮಾತೃ ಸ್ವರೂಪಿಣಿಗಳು ಅಕ್ಕ ತಂಗಿಯರು ತಾಯಿ ಅಂದ್ರಿದ್ದೀರೋ ನಿಮ್ಮ ಮುಂದೆ ನಿಂತು ಈ ಒಂದು ಅಧ್ಯಕ್ಷನಾಗಿ ನಾನು ಮಾತಾಡುವಂತ ಶಕ್ತಿ ದೇವ್ರಿಗೆ ಪ್ರಸಾದಿಸಿದೇವ್ರಿಗೂ ನಿಮಗೂ ಒಂದು ಸುತ್ತ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ ನೀವು ದಯವಿಟ್ಟು ನಾಲ್ಕು ಕೌಂಟರ್ ಇದೆ ಇವಾಗ ಬಿರಿಯಾನಿ ಕೌಂಟರ್ಗಳು ಶಿಸ್ತುಬದ್ಧವಾಗಿ ಲೈನ್ ಆಗಿ ನಿಜವಾಗ್ಲು ಯಾರು ಹೇಳ್ತೀನಿ ಹೇಳ್ತೀನಿ ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಆಚಾರಣೆಗೆ ಮಾಲಾರ್ಪಣೆ ಮಾಡಬೇಕು ಅಂತ ಇದ್ದಾರೆ ಒಂದು ನಿಮಿಷ ಕೊಟ್ಟು ಒಂದು ನಿಮಿಷ ಮಾಲಾರ್ಪಣೆ ಒಂದು ನಿಮಿಷ